ಈಗ ಬಯಲುಸೀಮೆನಲ್ಲಿ ಕುರಿ ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಮಲೆನಾಡಲ್ಲಿ ಮೇಕೆ ಸಾಕಾಣಿಕೆ ಮಾಡ್ಬೋದು. ಬಯಲುಸೀಮೆಯಲ್ಲಿ ಕುರಿ, ಮಲೆನಾಡಲ್ಲಿ ಮೇಕೆ ಸಾಕಾಣಿಕೆ ಚೆನ್ನಾಗಿರುತ್ತೆ. ಆಮೇಲೆ ಸೀಸನಲ್ ಆಗಿ ನಾವು ಮೇಕೆ ಸಾಕಾಣಿಕೆ ಮಾಡ್ತಕ್ಕಂಥದ್ದು. ಕುರಿ ಮೇಕೆನ ಯಾವ್ಯಾವಾಗಲೂ ಸಾಕಿ ಏನೇನು ಮಾಡೋದಲ್ಲ. ಎಲ್ಲ ಟೈಮಲ್ಲೂ ಕುರಿ ಮೇಕೆ ಸಾಕಿ ನಾನು ಲಾಭ ಗಳಿಸ್ತೀನಿ ಅಂತಲ್ಲ. ಸೀಸನ್ನಲ್ಲ ಹೇಳಿದ್ನಲ್ಲ, ಯಾವ್ಯಾವ ಸೀಸನ್ಗೆ ಏನೇನು ಬೇಡಿಕೆ ಜಾಸ್ತಿ ಐತೆ ಅನ್ನೋದನ್ನ ನೋಡ್ಕೋಬೇಕು ನಾವೀಗ. ಈಗೇನಾಗಿದೆ ಬೇಡಿಕೆ, ಈಗ ಯಾವುದಕ್ಕೆ ಬೇಡಿಕೆ ಜಾಸ್ತಿ ಇದೆ? ಕುರಿ ಮಾಂಸಕ್ಕೆ ಬೇಡಿಕೆ ಜಾಸ್ತಿ ಇದೆ, ಮೇಕೆಗೋ? ಕುರಿ ಮಾಂಸಕ್ಕೆ ಬೇಡಿಕೆ ಜಾಸ್ತಿ. ಮಳೆಗಾಲದಲ್ಲಿ ಮೇಕೆ ಮಾಂಸಕ್ಕೆ ಬೇಡಿಕೆ, ಚಳಿಗಾಲದಲ್ಲಿ ಕುರಿ ಮಾಂಸಕ್ಕೆ ಬೇಡಿಕೆ ಇರ್ತಕ್ಕಂಥದ್ದು. ಹಂಗಾಗಿ ಅದಕ್ಕೇನ ನಾವು ಬಯಲುಸೀಮೆನಲ್ಲಿ ಕುರಿ ಸಾಕಿ ಮಲೆನಾಡಲ್ಲಿ ಮೇಕೆ ಸಾಕ್ತೀವಿ. ಅದು ಗಾದೆನೇ ಇದೆ ಈಗ, ಕುರಿ ಕೆರ್ಕೊಂಡ್ ತಿನ್ಬೇಕು, ಮೇಕೆ ತರ್ಕೊಂಡ್ ತಿನ್ಬೇಕು ಅಂತ. ಗೊತ್ತಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಅದು ಯಾವುದನ್ನು ಬಿಡೋದಿಲ್ಲ, ತಿಂತಾ ಇರುತ್ತೆ. ಈಗ ಒಂದು ಕುರಿನೇ ಆಗಲಿ ಒಂದು ಮೇಕೆನೇ ಆಗಲಿ 8 ಗಂಟೆ ಟೈಮ್ ಮೇಯ್ಬೇಕು. ಒಂದು ದಿನಕ್ಕೆ 8 ಗಂಟೆ ಮೇಯಿಸಿದ್ರೆ ಮಾತ್ರ ಹೊಟ್ಟೆ ಹೇಳೋದು. ನೀವು ಹಳ್ಳಿ ಕಡೆ ನೋಡಿದೀರಾ, ಹೊಟ್ಟೆನೇ ಎದ್ದಿಲ್ಲ ಎಲ್ಲಿ ಮೇಯ್ಸ್ಕೊಂಬಂದು ಅಂತಾರೆ. ಹೌದಾ? ನೋಡಿದಿರಲ್ಲ, ಹೊಟ್ಟೆ ತುಂಬಿ ಅದು ಹಿಂಗೆ ಬರಬೇಕು ಸಾಯಂಕಾಲದಷ್ಟೊತ್ತಿಗೆ ಅಂದ್ರೆ ಹಿಂಗೆ ಹೊಟ್ಟೆ ಹಿಂಗೆ ಆಡ್ತಾ ಇರುತ್ತೆ, ನೋಡಿದಿರಲ್ಲ ನೀವು ಮೇಯ್ಕೊಂಬಂದ್ರೆ. ಇವಾಗ ಎಷ್ಟೊತ್ತು ಮೇಯಿಸ್ತಾರೆ? ಎಷ್ಟೊತ್ತಕ ಮೇಯಿಸ್ತಾರೆ? 11:30 12 ಗಂಟೆ ತನಕ. ಹಾಂ ಹಾಂ ಆಯಿತು. ತಂಪತ್ನ ಬೆಳಗ್ಗೆ ಹೊತ್ತಾಗ ಸಾಯಂಕಾಲದ ಹೊತ್ತ ಮೇಯಿಸ್ತಾರೆ, ಮೇಯ್ಸ್ಕೊಂಬರ್ತಾರೆ. ಇದು ಸುಳ್ಳು, ಇವತ್ತಿನ ಇಲ್ಲ, ಈಗಿನ ಟ್ರೆಂಡ್ ಹಂಗಲ್ಲ. ಮೊಬೈಲಾಗ ಎಷ್ಟೊತ್ತು ಚಾರ್ಜ್ ಇರುತ್ತೋ ಅಷ್ಟೊತ್ತಕ ಕುರಿ ಮೇಕೆ ಮೇಯ್ಸೋದಷ್ಟೆ. ಮೊಬೈಲ್ ಆಫ್ ಆದ್ರೆ ಸೀದಾ ಹೊಡ್ಕೊಂಬಂದು ಕೊಟ್ಟಿಗೆ ಕೂಡೋದು. ಮತ್ತೇನು ಮಾಡ್ಬೇಕವ? ಮೊಬೈಲ್ ಆಫ್ ಆದ್ರೆ ಮತ್ತೆ ಅವನೇನು ಮಾಡ್ತಾನೆ? ಕುರಿಯನ್ನ ಮೇಯ್ತವೆ. ಇವನ್ ಕತೆ ಮೊಬೈಲ ಚಾರ್ಜ್ ಇರೋ ತನಕ ಕುರಿ ಮೇಕೆ ಮೇಯ್ಸೋದು, ಸೀದಾ ಹೊಡ್ಕೊಂಬಂದು ಪಟ್ಟಿ ಕೂಡೋದು. ಈ ಥರ ಪರಿಸ್ಥಿತಿ ಆಗಿದೆ. ಹಂಗಾಗಿ ಒಂದು ಕುರಿನೇ ಆಗಲಿ ಒಂದು ಮೇಕೆನೇ ಆಗಲಿ ಹೊಟ್ಟೆ ತುಂಬ ಮೇಯ್ಬೇಕು ಅಂದ್ರೆ 8 ಗಂಟೆ ಮೇಯ್ಬೇಕು. ಹಂಗಾಗಿ ಈ ಥರದಲ್ಲಿ ಜೊತೆಗೆ ನಾವು 4 ವಿಧಾನದಲ್ಲಿ ಕುರಿ ಮೇಕೆ ಸಾಕಾಣಿಕೆ ಮಾಡ್ತೀವಿ. 4 ವಿಧಾನದಲ್ಲಿ ಯಾವ್ಯಾವಪ್ಪ 4 ವಿಧಾನಗಳು ಅಂತ ಅಂದ್ರೆ, ಒಂದು ಸಾಮಾನ್ಯ ಪದ್ಧತಿ. ಸಾಮಾನ್ಯ ಪದ್ಧತಿನಲ್ಲಿ ಕುರಿ ಮೇಕೆ ಸಾಕಾಣಿಕೆ ಮಾಡ್ತೀವಿ. ಎರಡನೇದು ಅರೆ ಕೊಟ್ಟಿಗೆ ಪದ್ಧತಿ, ಅರೆ ಕೊಟ್ಟಿಗೆ ಪದ್ಧತಿನಲ್ಲಿ ಮಾಡ್ತೀವಿ. ಮೂರನೇದು ಕೊಟ್ಟಿಗೆ ಪದ್ಧತಿ. ನಾಲ್ಕನೇದು ವಲಸೆ ಪದ್ಧತಿ.
ನಾನು ಪಾಠ ಮಾಡ್ತಾ ಇರೋದು ಅರ್ಥ ಆಗುತ್ತಲ್ಲ, ಲೋಕಲ್ ಲ್ಯಾಂಗ್ವೇಜಲ್ಲೇ ನಾನು. ವಲಸೆ ಪದ್ಧತಿ. ಈಗ ಸಾಮಾನ್ಯ ಪದ್ಧತಿ ಅಂತಂದ್ರೆ ಹೆಂಗೆ? ಬೆಳಿಗ್ಗೆ ಹೊಡ್ಕೊಂಡು ಹೋಗೋದು, ಸಾಯಂಕಾಲ ಹೊಡ್ಕೊಂಬರೋದು. ಬೆಳಿಗ್ಗೆ ಹೊಡ್ಕೊಂಡೋಗಿ ಸಾಯಂಕಾಲ ಹೊಡ್ಕೊಂಬರೋದು. ಯಾವ ಥರ? ಈಗ ಹೊಡ್ಕೊಂಡು ಹೋಗ್ತೀವಿ ಬೈಲು, ಅಲ್ಲಲ್ಲ ಅಲ್ಲ, ಹೊಡ್ಕೊಂಡು ಹೋಗೋದು ಮೇಸದು ಅಂತಂದ್ರೆ ಚರಂಡಿನಾಗೋ ಯಾರ್ದೋ ಬದಿನಾಗೋ ಅಥವಾ ಹೊಲ ಕುಯ್ದಿರೋ ಕೂಳೆ ಅಂತ ಇರುತ್ತೆ ಗೊತ್ತಲ್ಲ, ಕೂಳೆಗಳು ಅಂತಾರಲ್ಲ, ಗದ್ದೆ ಕುಯ್ದಿರೋ ತವಲೋ ಇಂಥತ್ತವ ಎಂಥತ್ತವಲೋ ಹೊಡ್ಕೊಂಡೋಗಿ ಹೊಡ್ಕೊಂಬಂದು ಮೇಯ್ಸ್ಕೊಂತಕ್ಕಂಥದ್ದು, ಅದು ಸಾಮಾನ್ಯ ಪದ್ಧತಿ ಮಾಮೂಲಿ. ಅರೆ ಕೊಟ್ಟಿಗೆ ಪದ್ಧತಿ ಅಂತಂದ್ರೆ ಬೆಳಿಗ್ಗೆ ಹೊಡ್ಕೊಂಡು ಹೋಗ್ತೀವಿ, ಮೇಯ್ಸ್ಕೊಂಬರ್ತೀವಿ, ಮನೆಯಲ್ಲೂ ಕೈ ತಿಂಡಿ ಕೊಡ್ತಕ್ಕಂಥ ಏನಾದರೂ ಆಗಿರ್ಬೋದು, ನೀವು ಹುರುಳಿ ನುಚ್ಚು, ಜೋಳ ಅಥವಾ ಉಳ್ಳಿ ಒಟ್ಟು, ಕಡಲೆ ಬಳ್ಳಿ ಏನೇನಾರ ಇರುತ್ತಲ್ಲ, ಕೈ ತಿಂಡಿ ಕೊಡ್ತಕ್ಕಂಥದ್ದು, ಹಿಂಡಿ ಕೊಡ್ತಕ್ಕಂಥದ್ದು, ಇದೇನಾದ್ರೂ ಅದು. ಕೊಟ್ಟಿಗೆ ಪದ್ಧತಿ ಅಂತಂದ್ರೆ ಆಚೆಗೆ ಬಿಡೋದಿಲ್ಲ, ಆಚೆಗೆ ಬಿಡೋದಿಲ್ಲ. ಇಲ್ಲಿ ಕೊಟ್ಟಿಗೆ ಒಳಗೇನ ಮೇವು ನೀರು ಏನ್ ಬೇಕೋ ಅದಕ್ಕೆ ಕೊಟ್ಟಿಗೆ ಪದ್ಧತಿನಲ್ಲಿ ಕೊಡ್ತಕ್ಕಂಥದ್ದು. ವಲಸೆ ಪದ್ಧತಿ ಅದಕ್ಕೆ ನಿಮಗೆ ಗೊತ್ತಲ್ಲ, ಈ ಕಡೆಯಿಂದ ಸೀದಾ ಹೊರಟ್ಬಿಟ್ರೆ ಮಂಡ್ಯ, ಮೈಸೂರು, ಚಾಮರಾಜನಗರ ಹಿಂಗೆ ನೋಡ್ಕೊಂಡು ಒಂದ್ ರೌಂಡು ಸೀದಾ ಅಡ್ಡಾಡ್ತಾ ಇರ್ತಾರೆ. ಅವರಿಗೆ ಎಲ್ಲೂನು ಒಂದು ನೆಲೆ ಅಂತ ಇಲ್ಲ, ಸುಮ್ಮನೆ ಅಡ್ಡಾಡ್ಕೊಂಡ್ ಬರ್ತಾ ಇರ್ತಾರೆ. ಇಲ್ಲಿ ಸಾಮಾನ್ಯ ಪದ್ಧತಿ ಮತ್ತೆ ಅರೆಕೊಟ್ಟಿಗೆ ಪದ್ಧತಿನಲ್ಲಿ ಕುರಿಗಳು ಏನಾಗುತ್ತೆ ಗೊತ್ತಾ, ಕಷ್ಟಪಟ್ಟು ಇಷ್ಟಪಟ್ಟು ತಿಂತಕ್ಕಂಥದ್ದು. ನೀವು ಅದನ್ನು ತಿನ್ಬೇಡ ಅಂದ್ರೂ ಅದನ್ನ ನೋಡಿದ್ದನ್ನು ನೀನವನ್ ಹೇಳಕ್ ಹೋಗಲೇ ಅಂತ ತಿನ್ಕೊಂಡು ಹೋಗ್ತೈತೆ ಗೊತ್ತಾ. ಬಟ್ ಕೊಟ್ಟಿಗೆ ಪದ್ಧತಿನಲ್ಲಿ ಕಷ್ಟಪಟ್ಟು ತಿಂತೈತಿ. ನೀವು ತಗೊಂಡೋಗಿ ಸೊಪ್ಪು ಕಟ್ತೀರಾ ಮೇಕೆಗೆ, ಅದು ಕಟ್ಟಿದ್ರೆ ದವಡಿಗೆ ಹಾಕಿ ಕಟ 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 ಕಡ್ದದ್ದೇ ಕೆಳಗೆ ಕುದುರಿಸ್ಬಿಡ್ತೈತಿ ನೋಡಿದ್ರ, ದವಡಿಗೆ ಹಾಕಿ ಕಡ್ದು ಕೆಳಕ್ಕೆ. ಅಥವಾ ಮಂಕ್ರಿನಲ್ಲಿ ತಗೊಂಡೋಗಿ ಉಳ್ಳಿ ಒಟ್ಟು ಇಕ್ಕಿರ್ತೀರ, ಕಾಲ ಕೆರೆದು ಉಳ್ಸುತ್ತಿ, ನಿಮ್ಮನ್ನು ನೋಡ್ತಲೇ ಇರ್ತೈತಿ. ಇವನ್ ಮನೆಯೊಳಗ ಇವನ್ಗೆ ಇನ್ನೇನು ಒತ್ತು ಬರ್ಲಿಲ್ವಾ, ದಿನ ಇದನ್ನೇ ಕಟ್ತಾನೆ, ಇನ್ನೇನು ಗತಿಲ್ವಾ ಹಂಗಂದ್ಕೊಂಡು ಲಾಸ್ಟ್ಗೆ ಅವು ಸೊಪ್ಪೆಲ್ಲ ಕಡ್ದು ಅದನ್ನ ಏನು ಉದುರಿಸುತ್ತಲ್ಲ, ಆಮೇಲೆ ನೋಡಿದ್ರ ಆ ಕಡ್ಡಿನ ಹಾಕಿ ಕೀಳ್ತಾ ಇರುತ್ತೆ ಸಿಟ್ಟಿಗೆ. ಇವನ್ ಏನು ಬರ್ಲವಲ್ಲ ಇವನ್ ಕೈಗೆ ಹಿಂಗೆ ಕರೆನಾಗರ ಕಡಿಯ ಅಂತಂದು ಹಿಂಗೆ ಕೀಳ್ತಾ ಇರ್ತೈತೆ ನೋಡಿದ್ರ. ಆ ಥರ ಇಲ್ಲಿ ಯಾವುದ್ರಲ್ಲಿ ಅಂತಂದ್ರೆ ಅರೆ ಕೊಟ್ಟಿಗೆ ಪದ್ಧತಿನಲ್ಲಿ ತೂಕ ಜಾಸ್ತಿ ಬರುತ್ತೆ, ಕೊಟ್ಟಿಗೆ ಪದ್ಧತಿನಲ್ಲಿ ತೂಕ ಕಮ್ಮಿ. ಹಂಗಾಗಿ ನೋಡಿಕೊಂಡು ಯಾವ ಪದ್ಧತಿ ಅಳವಡಿಸ್ಕೊಂತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟ್. ನಾವು ಕೊಟ್ಟಿಗೆನ, ಅರೆ ಕೊಟ್ಟಿಗೆನ ಅಥವಾ ಸಾಮಾನ್ಯ ಪದ್ಧತಿನ, ಅದ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥ. ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಈಗ ಮಾಂಸದ ಬೇಡಿಕೆನೂ ಅಷ್ಟೇನಾ. ನೀವು ಮಾಂಸದ ಬೇಡಿಕೆ ಹೇಳಿದ್ನಲ್ಲ, ಈಗ ಇಲ್ಲಿ ಉತ್ಪಾದನೆ ಕಮ್ಮಿ ಇದೆ, ಡಿಮ್ಯಾಂಡ್ ಜಾಸ್ತಿ ಇದೆ, ರೇಟ್ ಜಾಸ್ತಿ ಆಯ್ತು. ಆದರೂ ಸಹ ಕೆಲವೊಂದು ಇದಕ್ಕೆ ಮಾಂಸಕ್ಕೆ ಬೇಡಿಕೆ ಜಾಸ್ತಿ ಇದೆ. ಯಾವುದಕ್ಕೆ ಬೇಡಿಕೆ ಜಾಸ್ತಿ? ಕುರಿಗ ಮೇಕೆಗ? ಸೀಸನ್ನಲ್ಲಾಗಿ ಈಗ ಕುರಿಗೆ ಡಿಮ್ಯಾಂಡ್ ಇದೆ, ಶೀತಕಾಲದಲ್ಲಿ ಮೇಕೆ ಡಿಮ್ಯಾಂಡು. ಓವರ್ ಆಲ್ ಇರ್ತಕ್ಕಂಥದ್ದು ಮೇಕೆ ಮಾಂಸದ ಬೇಡಿಕೆ ಜಾಸ್ತಿ. ಕಾರಣ ಏನಕ್ಕೆ? ಏನ್ ರೀಸನ್ ಏನು?
ಸೊಪ್ಪು ತಿನ್ನುತ್ತದು. ಕುರಿಗಳಲ್ಲಿ ಕಾಯಿಲೆ ಜಾಸ್ತಿ ಸ್ವಲ್ಪ, ಯಾಕೆಂದ್ರೆ ಭೂಮಿ ಕಚ್ಚಿ ಮೇಯ್ತೈತಲ್ಲ, ಭೂಮಿಲಿ ಇರ್ತಕ್ಕಂಥ ಪ್ರತಿಯೊಂದೂ ತಿನ್ನುತ್ತೆ, ಅದಕ್ಕೆ ಕಾಯಿಲೆಗಳು ಜಾಸ್ತಿ ಬರುತ್ತೆ. ಮೇಕೆ ಕಾಯಿಲೆ ಕಮ್ಮಿ, ಯಾಕೆಂದ್ರೆ ಆಯುರ್ವೇದಿಕ್ ಔಷಧಿ ತಿಂದಂಗೆ ಅದು ಗಿಡಮೂಲಿಕೆ ತಿನ್ನೋದ್ರಿಂದ ಕಾಯಿಲೆ ಕಮ್ಮಿ. ಜೊತೆಗೆ ಮಾಂಸದಲ್ಲಿ ಕೊಬ್ಬಿನಂಶ ಕಮ್ಮಿ ಇರುತ್ತೆ. ಮೇಕೆ ಮಾಂಸ ನೋಡಿ, ಕೊಬ್ಬಿನಂಶ ಕಮ್ಮಿ, ಮಾಂಸ ಎಳೆ ಎಳೆಯಾಗಿರ್ತಕ್ಕಂಥದ್ದು, ರುಚಿ ಜಾಸ್ತಿ ಇರುತ್ತೆ, ಎಳೆ ಎಳೆಯಾಗಿರುತ್ತೆ ಅದು ಮಟನ್. ಇದ್ರಂಗೆ ಇದ್ರದಿಲ್ಲ, ಇದ್ರಾಗೆ ನೆಣ ಮುಚ್ಕೊಂಡೈತೆ ಅಂತಿರಲ್ಲ, ಕುರಿನಲ್ಲಿ ನೆಣ ಜಾಸ್ತಿ, ಅದರಲ್ಲಿ ಕಮ್ಮಿ ಇರ್ತಕ್ಕಂಥದ್ದು. ಹಂಗಾಗಿ ಕುರಿ ಮಾಂಸಕ್ಕೆ ನಾನ ಮೇಕೆ ಮಾಂಸಕ್ಕೆ ಬೇಡಿಕೆ ಜಾಸ್ತಿ ಇರ್ತಕ್ಕಂಥದ್ದು. ಮರ್ಯಾದೆ ಪ್ರಶ್ನೆಯಿಂದ ಯಾವ್ದು ಒಳ್ಳೇದು? ಮರ್ಯಾದೆ ಪ್ರಶ್ನೆ ಕುರಿ. ಹೌದು, ಅವ್ರು ಹೇಳಿ ಸರಿನೇ, ಮೇಕೆ ಕುರಿ ಒಳ್ಳೇದು ಮರ್ಯಾದೆ ಪ್ರಶ್ನೆ. ಯಾಕೆ ಅಂತಂದ್ರೆ ಓದ್ದೆ ಅದು ಬಾಯಿ ಇಕ್ತು ಅಂತ ಅಂದ್ರೆ ಅವ್ರ ಒಳಗಡೆಯಿಂದ ಅವ್ರ ತಾತ ಮುತ್ತಾತ ಅವ್ರ ಅಜ್ಜ ಅಜ್ಜಿ ಎಲ್ಲರನ್ನೂ ಈಚೆಗೆ ತಂದು ಬಿಡ್ತಾರೆ, ಗೊತ್ತಲ್ಲ. ಮೇಕೆ ಸುಮ್ಮನೆ ಇರೋದಿಲ್ಲ, ಹೋಗಿ ಮುಷ್ಣಿ ಇಕ್ತು ಅಂತ ಅಂದ್ರೆ ಗೊತ್ತಲ್ಲ, ಅಮ್ಮ ಅಕ್ಕ ಅವ್ವ ಎಲ್ಲರನ್ನೂ ಈಚೆಗೆ ಬಂದ್ಬಿಡ್ತಾರೆ ಪಕ್ಕದ ಮನೆಯವ್ರು. ಹೌದು, ಮರ್ಯಾದೆ ಕಳಿಯೋದು ಮೇಕೆ. ಹೋಗಿ ಬಾಯಿ ಇಕ್ಕಿ ಬಿಡ್ತು ಅಂದ್ರೆ ನಿರ್ನಾಮ ಸಂಕೀರ್ತನ ಬರೆದ ಗೋವಿಂದ ಗೋವಿಂದ, ಇನ್ನು ಮತ್ತೆ ಚಿಗುರಲ್ಲ. ಮ್ಯಾಕ್ ಮುಷ್ಣಿ ಇತ್ತು ಅಂದ್ರೆ ಮುಗೀತಂತಾರ. ಹೋಗಿ ಸಡನ್ನ ಬಾಯಿ ಇಕ್ಕಿ ಬಿಡ್ತೈತಿ. ಕುರಿ ಹಂಗಲ್ಲ, ತಲೆ ಬಗ್ಗಿಸ್ಕೊಂಡಿರ್ತೈತಿ. ಹಂಗಾಗಿ ಈ ಮರ್ಯಾದೆ ಪ್ರಶ್ನೆಯಲ್ಲಿ ಕುರಿಗಿನ್ನ ಈ ಮೇಕೆಗಿನ್ನ ಕುರಿ ಒಳ್ಳೇದು. ಲಾಭದಾಯಕ ದೃಷ್ಟಿಯಿಂದ ಯಾವ್ದು ಒಳ್ಳೇದು? ಹೆಂಗೆ? ಮಲ್ಟಿಪ್ಲಿಕೇಶನ್, ಮರಿ ಆಗ್ತಕ್ಕಂಥದ್ದು. ಲಾಭದಾಯಕ ದೃಷ್ಟಿಯಿಂದ ಮೇಕೆ ಒಳ್ಳೇದು. ಯಾಕೆ? 3 ಮರಿ ಹಾಕ್ಬೋದು, 4 ಮರಿ ಹಾಕ್ಬೋದು. ಕುರಿಗಳು 1 ಮರಿ ಹಾಕುತ್ತೆ, 2 ಮರಿ ಈಗ ಬಂದಿದ್ದಾವೆ ಕುರಿ, 2 ಮರಿ ಹಾಕ್ತಕ್ಕಂಥದ್ದು. ಹಂಗಾಗಿ ಲಾಭದಾಯಕ ದೃಷ್ಟಿಯಿಂದ ಮೇಕೆ ಸಾಕಾಣಿಕೆ ಒಳ್ಳೆಯದು. ಬಟ್ ಮೇಕೆ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ನಮಗೆ ಮರಗಳು ಜಾಸ್ತಿ, ಸಾಕಷ್ಟು ಮರ ಬೇಕು ಮೇಕೆ ಸಾಕಾಣಿಕೆ ಮಾಡಲಿಕ್ಕೆ, ಅಥವಾ ಕಾಡಿರ್ಬೇಕು. ಬೈಲಿದ್ರೆ ಕುರಿ ಸಾಕಾಣಿಕೆ ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ನಾವು ಯಾವುದನ್ನ ಹೋಗ್ಬೇಕು, ಕುರಿ ಸಾಕಾಣಿಕೆನ ಮೇಕೆ ಸಾಕಾಣಿಕೆನ, ಯಾವ ಸೀಸನ್ನಾಗ ಸಾಕಾಣಿಕೆ ಮಾಡಬೇಕು, ಮತ್ತೆ ಯಾವ ಥರದಲ್ಲಿ ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಕೊಟ್ಟಿಗೆ ಪದ್ಧತಿನ ಅರೆ ಕೊಟ್ಟಿಗೆ ಪದ್ಧತಿನ, ಆ ಥರದಲ್ಲಿ ಫಸ್ಟ್ ಒಂದು ಪ್ಲ್ಯಾನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಮಗೆ ಒಂದು ಕಮರ್ಷಿಯಲ್ ಮೈಂಡ್ ಇರಬೇಕು, ಕ್ಯಾಲ್ಕುಲೇಷನ್, ಕಮರ್ಷಿಯಲ್ ಕ್ಯಾಲ್ಕುಲೇಷನ್ ಇರಬೇಕು. ಈಗ ನೀವೇನ ಅಲ್ಲಿ ಹೋಗ್ತಾ ಇರ್ತೇವೆ, ಬರ ಇಲ್ಲಿ ಒಂದು ನಿಮಿಷ ಅಂತಂದ್ರೆ ಅವ್ನು ಕರೆದ ತಕ್ಷಣ ಬರ್ತಾನ, ನೀವು ಕರೆದ ತಕ್ಷಣ ಅಯ್ಯಪ್ಪ ಬಂದ್ಬಿಡ್ತಾನ? ಯಾಕೆ?
ಅವ್ರಿಗೇನಾರ ಲಾಭ ಇರ್ಬೇಕು ನಿಮ್ಮಿಂದ. ನಿಮ್ಮಿಂದ ಲಾಭ ಇದ್ರೆ ಮಾತ್ರ ಬರ್ತಾನೆ,
ಲಾಭ ಇದ್ರು ಬರಲ್ಲ ಸರ್.
ಬರ್ತಾನೆ ಲಾಭ ಇದ್ರು. ಟೀ ಕೊಡಿಸ್ತೀಯಾ, ಸಿಗರೇಟ್ ಕೊಡಿಸ್ತೀಯಾ?
ಲಾಭ ದೃಷ್ಟಿಯಿಂದ ಬರ್ತಾರೆ.
ಹಾ, ಅವನು ನೋಡಿ ಯಾರು ಬರೋದಿಲ್ಲ.
ನನಗಿನ್ನ ಜಾಸ್ತಿ ಲಾಭ ಬೇರೆ ಇರುತ್ತೆ, ಅಲ್ಲಿ ಹೋಗ್ತಾರೆ.
ಅಲ್ಲಿಗೂ ಹೋಗೋದಕ್ಕಲ್ಲ, ನಿಮ್ಮ ಹತ್ರ ಸುಮ್ಮನೆ ಅವನು ಏನು ಕೆಲ್ಸ ಇಲ್ಲ, ಅವನು ಉಂಡಾಡಿ ಗುಂಡ. ನಿಮ್ಮ ಹತ್ರ ಮಾತಾಡ್ಬೇಕಾದ್ರೂ ಅವ್ನು ಸುಮ್ಮನೆ ಬರೋದಿಲ್ಲ. ಟೀ ಕೊಡಿಸ್ತೀಯೋ, ಸಿಗರೇಟ್ ಕೊಡಿಸ್ತೀಯೋ, ಊಟ ಕೊಡಿಸ್ತೀಯೋ, ಎಣ್ಣೆ ಕೊಡಿಸ್ತೀಯೋ, ಇದನ್ನ ಕೇಳೇ ಬರೋದು ಅವನು. ಸುಮ್ಮನೆ ವೇಸ್ಟ್ ಮಾಡೋದಿಲ್ಲ ಅವನು. ಯಾಕೆ ಅಂತಂದ್ರೆ ಕ್ಯಾಲ್ಕುಲೇಷನ್, ಅವನು ಕಮರ್ಷಿಯಲ್. ಈಗ ಮೊದಲೆಲ್ಲ ನೀವು ಯಾರು ಬೇಕಾದ್ರೂ ಕರೆದು ಊಟಕ್ಕೆ ಹಾಕ್ತಿದ್ವಿ. ಇವತ್ತು ನೋಡಿದ್ರ ಊಟಕ್ಕೆ ಹಾಕೋದು ಏನಾದ್ರೂ ಜೋರಾಗಿ ನಡೀತಿದೆ ಎಲ್ಲಾದ್ರೂ?
ಸುಮ್ಮನೆ ಬರೋದು.
ಸೋಮ್ ಹೇಳಿದ್ನಲ್ಲ, ಆ ಥರ ಇತ್ತು, ಈಗಿಲ್ಲ. ಇದು ನಮಗೆ ಒಬ್ಬ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರ ಏನಿದಾನಲ್ಲ, ಅವನು ಕ್ಯಾಲ್ಕುಲೇಟಿವ್ ಆಗಿರ್ಬೇಕು. ಯಾವುದನ್ನ ಸಾಕಿದ್ರೆ ಏನು ಲಾಭ ಇರುತ್ತೆ, ಹೆಂಗೆಂಗಿರ್ತಕ್ಕಂಥದ್ದು, ಯಾವ ಥರ ಸಾಕಾಣಿಕೆ ಮಾಡಿದ್ರೆ ಲಾಭ ಅಂತ. ಇಲ್ಲಿ ನಿಮ್ಗೊಂದು ಕ್ಯಾಲ್ಕುಲೇಷನ್ ಹೇಳ್ತೀನಿ. ಈಗ ಒಂದು ಹುಟ್ಟಿದ ಕುರಿ, ಒಂದು ಹುಟ್ಟಿದ ಮರಿ, ಕುರಿ ಮರಿ ಅವರೇಜ್ ಎಷ್ಟು ಕೆಜಿ ಇರುತ್ತೆ ನಿಮಗೆ? ಹುಟ್ಟಿದ ಮರಿ ಯಾವತ್ತು ಡೇ ಓಲ್ಡ್ ಅಂದಾಜು ಅವರೇಜ್ 2 ಕೆಜಿ ಇರುತ್ತೆ. ಹುಟ್ಟಿದ ಮರಿ 2 ಕೆಜಿ ಇದೆ. ಈ ಹುಟ್ಟಿದ ಮರಿನ ನೀವು 3 ತಿಂಗಳ ತನಕ ಮೇಸಾಣಿಕೆ ಮಾಡ್ತಾನೆ. 3 ತಿಂಗಳ ತನಕ ಮೇಯಿಸ್ತಾರೆ ಅದನ್ನ, ಆಚೆಗೆ ಬಿಡದಂಗೆ ಕೊಟ್ಟಿಗೆನಲ್ಲಿ ಕಟ್ಟಿ ಮೇಯಿಸ್ತಕ್ಕಂಥದ್ದು ಹೌದಲ್ಲ? ತಾಯಿ ಜೊತೆನಲ್ಲಿ ಬಿಡೋದಿಲ್ಲ ಮೇಯೋದಕ್ಕೆ, ಕೊಟ್ಟಿಗೆನಲ್ಲೇ ಕಟ್ಟಿ ಮೇಯಿಸ್ತಕ್ಕಂಥದ್ದು ಒಂದು 3 ತಿಂಗಳ ತನಕ. ಈ 3 ತಿಂಗಳದು ಏನು ಇದು ಒಂದೇ ದಿನದ್ದು. 3 ತಿಂಗಳದು ಎಷ್ಟು ಕೆಜಿ ಬರುತ್ತೆ ನಿಮ್ಗೆ? 3 ತಿಂಗಳ ಮರಿ ಎಷ್ಟು ಕೆಜಿ ಆಗಿರ್ಬೋದು? 5 ಕೆಜಿ ಬರುತ್ತೆ. ತಿಂಗಳಿಗೆ 1 ಕೆಜಿ ಜಾಸ್ತಿ ಆಗುತ್ತೆ, ಒಂದು 5 ಕೆಜಿ ಬರುತ್ತೆ. ಈ 5 ಕೆಜಿ ಮರಿಗೆ ಅಮ್ಮಮ್ಮ ಅಂತಂದ್ರೆ ನೀವು 3 ತಿಂಗಳ ಮರಿಗೆ ಎಷ್ಟು ರೇಟ್ ಇರ್ಬೋದು ಇವತ್ತಿನ ರೇಟು? 3 ತಿಂಗಳ ಮರಿಗೆ ರೇಟ್ ಎಷ್ಟಿದೆ? ಒಂದು 5,000 ಮೇಲೆ ಲೆಕ್ಕ ಹಾಕೊಡ್ರಿ. 5,000 ರೂಪಾಯಿ, 5,000 ಇದೆ, ಒಂದು 5,000 ರೂಪಾಯಿ ಇದೆ. ಹುಟ್ಟಿದ ಮರಿಗೆ ಒಂದು 5,000 ರೂಪಾಯಿ ದುಡ್ಡಿದೆ. ಇಂಥ ಒಂದು ಮರಿನ ನೀವು ತಗೊಂಡ್ಬರ್ತೀರ. ಈಗ ಈ 3 ತಿಂಗಳು ಮರಿ ತಗೊಂಬಂದ್ರಿ, 3 ತಿಂಗಳು ಮರಿ ತಗೊಂಬಂದು ಒಬ್ಬ ರೈತ ಸಾಕಾಣಿಕೆ ಮಾಡ್ಬೇಕು ಅಂತಂದ್ರೆ ಎಷ್ಟು ದಿವಸ ಸಾಕಾಣಿಕೆ ಮಾಡ್ತಾನೆ? ಒಂದು ವರ್ಷ. ಒಂದು ವರ್ಷದ ತನಕ ಚೆನ್ನಾಗಿ ಸಾಕಾಣಿಕೆ ಮಾಡ್ತಾನೆ. ಅದಕ್ಕಿಂತ ವರ್ಷದೊಳಗೆ ಮಾಡ್ತಾರೆ, ಅದು ಬೇರೆ ಬೇರೆ ತರದಲ್ಲಿ. ಈಗ ಒಂದು ವರ್ಷ ಸಾಕಾಣಿಕೆ ಮಾಡ್ತಾನೆ. ಇಲ್ಲಿ ಒಂದು ವರ್ಷ ಸಾಕಾಣಿಕೆ ಮಾಡಿದಾಗ ಒಂದು ಕುರಿನೇ ಆಗ್ಲಿ, ಒಂದು ಮೇಕೆನೇ ಆಗ್ಲಿ, ಒಂದು ದಿನಕ್ಕೆ 70ರಿಂದ 100 ಗ್ರಾಮ್ ತೂಕ ಜಾಸ್ತಿ ಆದ್ರೆ ಮಾತ್ರನೇ ಲಾಭ. ಒಂದು ದಿನಕ್ಕೆ ಒಂದು ಕುರಿನೇ ಆಗ್ಲಿ, ಒಂದು ಮೇಕೆನೇ ಆಗ್ಲಿ 70ರಿಂದ 100 ಗ್ರಾಮ್ ತೂಕ ಜಾಸ್ತಿ ಆಗ್ಬೇಕು, ಅವಾಗ ಲಾಭದಾಯಕ ಇರ್ತಕ್ಕಂಥದ್ದು. ಇಲ್ದಿದ್ರೆ ಕುರಿ ಬೀಚಿಗೆ ಎಣಿಸ್ಕೊಂಡು ಸುಮ್ಮನಿರ್ಬೇಕಷ್ಟೇ.
ಹೌದಾ? ಈಗ ಈ ತರ ಒಂದು 100 ಗ್ರಾಮ್ ತೂಕ ಜಾಸ್ತಿ ಆಗುತ್ತೆ ಅಂತ ಇಟ್ಕೊಳ್ಳಿ. ಈಗ ಆಲ್ರೆಡಿ ಇದು 3 ತಿಂಗಳಾಗೈತಿ. ಇನ್ನ ನೀವ್ ಎಷ್ಟು ತಿಂಗಳು ಮೇಯಿಸ್ತೀರಾ? 9 ತಿಂಗಳು, ಹೌದಲ್ಲ? ಒಂದು ವರ್ಷ ಅಂತಂದಾಗ 9 ತಿಂಗಳು ಮೇಸಾಣಿಕೆ ಮಾಡ್ತೀರಾ. ಆಲ್ರೆಡಿ 3 ತಿಂಗಳೈತಿ. ಈ 9 ತಿಂಗಳಿಗೆ ದಿನ 100 ಗ್ರಾಮ್ ಹಂಗೆ ಎಷ್ಟು ಕೆಜಿ ತೂಕ ಜಾಸ್ತಿ ಆಯ್ತು? ಎಷ್ಟು ಕೆಜಿ ತೂಕ ಜಾಸ್ತಿ ಆಯ್ತು? ಒಂದು ತಿಂಗಳಿಗೆ 3 ಕೆಜಿ, 9 ತಿಂಗಳಿಗೆ 27 ಕೆಜಿ ಆಯ್ತು. 9 ತಿಂಗಳಿಗೆ 27 ಕೆಜಿ. ಇದಕ್ಕೂ ಮುಂಚೆ ಅದು 3 ತಿಂಗಳಿಗೆ ಎಷ್ಟು ಕೆಜಿ ಇತ್ತು? 5 ಕೆಜಿ ಇತ್ತು. ಒಟ್ಟಿಗೆ ಎಷ್ಟು ಕೆಜಿ ಆಯ್ತು? 32 ಕೆಜಿ ಆಯ್ತು. ಬರುತ್ತೆ 32 ಕೆಜಿ ಆಯ್ತು. ಸಾಕಾಣಿಕೆ ಮೇಲೆ ಹೋಗುತ್ತೆ. ಈ 32 ಕೆಜಿ ಕುರಿನ ನಾನು ಇವತ್ತು ಕಡಿದ್ಬಿಟ್ಟಿದ್ನಿ. ವೇಸ್ಟೇಜ್ ಎಷ್ಟು ಹೋಗುತ್ತೆ? 7 ಕೆಜಿ ಹೋಯ್ತು. ಇನ್ನು ಉಳಿದಿದ್ದು ಎಷ್ಟು? 25 ಕೆಜಿ. 25 ಕೆಜಿ ಉಳಿತು. 25 ಕೆಜಿ ಗುಣ 8 700 ರೂಪಾಯಿ. ಒಂದು ಕೆಜಿಗೆ 700 ರೂಪಾಯಿ ಅಂತಂದ್ರೆ 25 ಕೆಜಿಗೆ ಎಷ್ಟಾಯ್ತು? 17,500 ರೂಪಾಯಿ ದುಡ್ಡಾಯ್ತು. ಸರಿನಾ? 27 ಕೆಜಿಗೆ 17,500. ನೀವು ಹಾಕಿದ ಬಂಡವಾಳ ಎಷ್ಟು? ಮೈನಸ್ 5,000, ಇನ್ನೆಷ್ಟು? 12,500. ಈಗ 12,500 ದುಡ್ಡು. ಈಗ 9 ತಿಂಗಳು ಸಾಕ್ಬೇಕು ಅಂತಂದ್ರೆ ದಿನ ಕೈ ಮುಗ್ದು ಅಡ್ಡ ಬಿದ್ರೆ ಆಗುತ್ತಾ? ಮತ್ತೆ ಮೇವು ಕೊಡ್ಬೇಕು. ಒಂದ್ ಅಂದಾಜು ಎಷ್ಟು ಕೊಟ್ಟು ಎಷ್ಟು ಖರ್ಚಾಗಿರ್ಬೋದು ನಿಮ್ ಮೇವಿಗೆ? ಅಮ್ಮಮ್ಮ ಅಂತಂದ್ರು ಒಂದು ದಿನಕ್ಕೆ ಒಂದು ಕುರಿಗೆ ಆಗ್ಲಿ ಮೇಕೆಗೆ ಆಗ್ಲಿ 150ರಿಂದ 250 ಗ್ರಾಮ್ ಕೈ ತಿಂಡಿ ಕೊಡ್ತೀವಿ. 200-250 ಗ್ರಾಮ್ ತನಕ ಕೈ ತಿಂಡಿ ಕೊಡ್ತೀವಿ. 250 ಕೈ ತಿಂಡಿ ಎಷ್ಟು ಕೊಡ್ತೀವಿ? 150ರಿಂದ 200-250 ಗ್ರಾಮ್ ತನಕ. 1 ಕೆಜಿ ಫೀಡ್ ಇವತ್ತು 27 30 ರೂಪಾಯಿನ ಲೆಕ್ಕ ಹಾಕೊಳ್ಳಿ. 30 ರೂಪಾಯಿ ಇದೆ 1 ಕೆಜಿ ಫೀಡ್, 30 ಇದೆ. 1 ಕೆಜಿ ಫೀಡ್ 30 ಇದೆ. ಈ 30 ಅಂತಂದ್ರೆ ಈ ಲೆಕ್ಕಕ್ಕೆ ಲೆಕ್ಕ ಹಾಕೊಳ್ಳಿ. ಅಮ್ಮಮ್ಮ ಅಂದ್ರೆ ಎಷ್ಟು ಬರ್ಬೋದು ನಿಮ್ಗೆ? 5 ದಿವಸಕ್ಕೆ. ಈಗ ನೀವು 9 ತಿಂಗಳು ಸಾಕಾಣಿಕೆ ಮಾಡ್ತೀರಾ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ಸುಮಾರು 3,500ರಿಂದ 4,000 ರೂಪಾಯಿ ಖರ್ಚು ಬರ್ತೈತಿ. 3,500ನೇ ಲೆಕ್ಕ ಹಾಕಿ. ಇನ್ನು ಉಳಿದದ್ದು ಎಷ್ಟು? ಎಷ್ಟು ಉಳಿತಿನ್ನ? 9,000 ರೂಪಾಯಿ ದುಡ್ಡು ಉಳಿತು. ಒಂದು ಕುರಿಗೆ 9,000 ಆದ್ರೆ 10 ಕುರಿಗೆ, 100 ಕುರಿಗೆ 9 ಲಕ್ಷ ರೂಪಾಯಿ ದುಡ್ಡು. 100 ಕುರಿ ಸಾಕಾಣಿಕೆ ಮಾಡಿದ್ರೆ 9 ಲಕ್ಷ. ಇದರಲ್ಲಿ ತೆಗೆದ್ಬಿಡಿ, ಈ ಒಂದು ಏನು 9 ಲಕ್ಷ ಆಯ್ತಲ್ಲ, 50% ತೆಗೀರಿ. ಇದ್ರಲ್ಲಿ 4.5 ಲಕ್ಷ ಉಳಿತು. ಯಾಕೆ 50% ಅಂತಂದ್ರೆ ಖರ್ಚು ಹೋಗ್ತಾನ, ಇಲ್ಲಿ ಕೂಲಿ ಬರುತ್ತೆ. ಯಾರನ್ನಾದ್ರೂ ನೀವು ಕರ್ಕೊಂಬಂದು ಕುರಿಕಾಯಿ ಅಂತಂದ್ರೆ, ಕುರಿಕಾಯಿ ಹೋಗ ಯೋ ಏನ್ ಕೊಡ್ತೀವಿ ಸಂಬಳವ ಅಂತಾರೆ. ಅವನು ಇವತ್ತಿನ ಆವರೇಜ್ ರೇಟು ಒಂದು ದಿನಕ್ಕೆ 500 ರೂಪಾಯಿ ನಂಗೆ ಲೆಕ್ಕ ಹಾಕೊಳ್ಳಿ. 15,000 ರೂಪಾಯಿ ಇಲ್ದಲೇ ಬರೋದಿಲ್ಲ. ಮಿನಿಮಮ್ 15,000 ಊಟ ತಿಂಡಿ ವಸತಿ ಕೊಟ್ಟು 15,000 ಕೊಟ್ಟರೆ ಮಾತ್ರ ಬರ್ತಾನೆ, ಇಲ್ದಿದ್ರು ಬರೋದಿಲ್ಲ. ಅದ್ರ ಜೊತೆಗೆ ಏನ್ ಮಾಡ್ತಾನೆ ಗೊತ್ತಾ, ಅವನವು ಒಂದು ಎರಡು ಕುರಿ ಮೇಯ್ತವ ಅದ್ರ ಒಳಗಡೆ. ನಿಮ್ಮವು ಕಾರ್ಗಳು ಆಯ್ತು, ಅವನವು ಫುಲ್ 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 ಮೀಲ್ಸ್ ಕೊಡ್ತಾನೆ ನಿಮಗೆ, ನಿಮ್ಮವು ಪ್ಲೇಟ್ ಮೀಲ್ಸ್ ಕೊಟ್ಟು ಹಂಗೆ ಮೇಯ್ಸ್ಕೊಂತ ನಾವು ಗೊತ್ತಲ್ಲ. ಹಂಗಾಗಿ 9 ಲಕ್ಷ ರೂಪಾಯಿನಲ್ಲಿ 4.5 ಲಕ್ಷ ತೆಗೆದ್ರಿಂದ 4.5 ಲಕ್ಷ ರೂಪಾಯಿ ಪ್ರಾಫಿಟ್ ಇರ್ತದೆ. ಇವತ್ತಿನ ಒಂದು ಈ ಒಂದು ಇದಕ್ಕೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಯಾಕೆ ಲಾಭದಾಯಕ ಅಂತಂದ್ರೆ ಇದು ಅನುಕೂಲ, ಏನೇನು ಅನುಕೂಲ, ಯಾಕೆ ಲಾಭದಾಯಕ. ಜೊತೆಗೆ ಒಂದು ದಿನಕ್ಕೆ ಒಂದು ಕುರಿನೇ ಆಗಲಿ ಮೇಕೆನೇ ಆಗಲಿ 150ರಿಂದ 250 ಕಾಲು ಕೆಜಿ ಸಗಣಿ ಹಾಕುತ್ತೆ. ಕಾಲು ಕೆಜಿ ಸಗಣಿ ಲೆಕ್ಕ ಹಾಕೊಳ್ಳಿ, ಕಾಲು ಕೆಜಿ 4 ದಿನಕ್ಕೆ 1 ಕೆಜಿ ಸಗಣಿ ಬರುತ್ತೆ. ಈಗ 1 ಕೆಜಿ ಸಗಣಿ ಲೆಕ್ಕಕ್ಕೆ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಈಗ ಅದು ಎಷ್ಟು? 75 ಕೆಜಿ ಬ್ಯಾಗು, 75 ಕೆಜಿ ಬೂಸು ಚೀಲ ಅಂತೀರಲ್ವಾ, ಬೂಸು ಚೀಲಕ್ಕೆ 200 ರೂಪಾಯಿ ಕಾಣ್ತಾರೆ. ಒಂದು ಚೀಲ 200 ರೂಪಾಯಿ. ನೋಡಿದ್ರಾ ನೀವು, ಕೇಳಿದ್ರಾ? 200 ರೂಪಾಯಿ ಇದೆ ಬೂಸು ಚೀಲ.
ಸರ್, 70 ಕೆಜಿ ಇರಲ್ಲ. 180 ರೂಪಾಯಿಗೆ ಒಂದು 30 ಕೆಜಿನೋ 35 ಕೆಜಿನೋ 40.
ಅಲ್ಲ, ಇದು 75 ಕೆಜಿ ಚೀಲ ಅದು ನಾನು ಹೇಳಿದ್ದು. ಅದು ಎಷ್ಟು ಕೆಜಿ ಇರುತ್ತೆ ಅಂತ ಗೊತ್ತಿಲ್ಲ. 75 ಕೆಜಿ ಚೀಲಕ್ಕೆ 200 ರೂಪಾಯಿ ತಾಂತಾನೆ. ಬೂಸು ಚೀಲಕ್ಕೆ 200, ಮೈದಾ ಚೀಲಕ್ಕೆ 150, 150, 140 ಮೈದಾ ಚೀಲ. ಅದೇ ಸಿಮೆಂಟಿನ ಚೀಲ ಬರುತ್ತಲ್ಲ, ಅದಕ್ಕೆ 100, 120 ರೂಪಾಯಿ ತಾಂತಾನೆ. ಹಾ, ಅಮ್ಮಮ್ಮ ಅಂತ ಅಂದ್ರೆ ನಿಮ್ಗೆ ಅದ್ರಾಗೆ ಲೆಕ್ಕ ಹಾಕೊಳ್ಳಿ,
25 ಕೆಜಿ.
25 ಕೆಜಿ ಬರ್ಬೋದು, 25 ಕೆಜಿ. ಹಾ, ಲೆಕ್ಕ ಹಾಕೊಡ್ರಿ, ಅಲ್ಲಿಗೆ ಎಷ್ಟಾಯ್ತು ನಿಮ್ಗೆ 25 ಅಂತ ಒಂದು ಕೆಜಿಗೆ ಎಷ್ಟು ಬೀಳುತ್ತೆ ಲೆಕ್ಕ ಹಾಕೊಳ್ಳಿ, ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಆ ಲೆಕ್ಕದಲ್ಲಿ ಗೊಬ್ಬರ ಎಷ್ಟು ನಮಗೆ ಲಾಭ ಆಯ್ತು, ಗೊಬ್ಬರ ಲಾಭ ನಾವು ಅದನ್ನು ಲೆಕ್ಕ ಹಾಕ್ಬೇಕು, ಎಷ್ಟು ಗೊಬ್ಬರಕ್ಕೆ ನಮಗೆ ಪ್ರಾಫಿಟ್ ಇದೆ ಗೊಬ್ಬರದಲ್ಲಿ. ಇದು ಒಬ್ಬ ರೈತ ಯಾರೇ ಆಗಿರ್ಲಿ ಕ್ಯಾಲ್ಕುಲೇಷನ್ ಇರ್ಬೇಕು. ಹಿಂಗೆ ನಾನು ಕುರಿ ಮೇಕೆ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಅಲ್ಲಿ ಕರೆಕ್ಟಾಗಿ ಹೇಳಿದ್ನಲ್ಲ, 70ರಿಂದ 100 ಗ್ರಾಮ್ ತೂಕ ಜಾಸ್ತಿ ಆಗಂಗೆ ಮೇಂಟೈನ್ ಮಾಡಬೇಕು. ಈಗ ಗಾದೆ ಗೊತ್ತಲ್ಲ ನಿಮಗೆ, ಬರೇ ಕುಡಿಕೆ ಬೇವಿನ ಸೊಪ್ಪು ನಂದು ಬೆಳಗ ಪೂಜಾರಪ್ಪ ಅಂದ್ರೆ ಪೂಜಾರ್ ಬೆಳಗದೇ ಇಲ್ಲ. ಅವ್ನು ನೋಡ್ತಾನೆ, 1 ರೂಪಾಯಿ ಕಾಯಿನ ಹಾಕಿನ, 5 ರೂಪಾಯಿ ಹಾಕಿನ ಮನೆಯೊಳಗೆ 20 ರೂಪಾಯಿ ನೋಟೇ ಇವೆ ಹಾಕಕ್ಕೆ ಬಂದು ನಿಮ್ಗೆ ಗೊತ್ತು ಅಂತ, 50 ರೂಪಾಯಿ ನೋಟ್ ಹಾಕಿಲ್ಲ ಅಂತ. ಹೌದಲ್ಲ? ಆ ಲೆಕ್ಕಾಚಾರದಲ್ಲಿ ಆಗೋದಿಲ್ಲ ಇದು. ಜೊತೆಗೆ ಹನುಮನಾಯಿ ಕುದುರೆ ಸಾಕ್ದಂಗೆ ಸಾಕಿದ್ರೆ ಆಗೋದಿಲ್ಲ, ಒಳ್ಳೆ ಮೇವುಗಳನ್ನು ಕೊಡಬೇಕು. ಇದು ಒಂದು ಕ್ಯಾಲ್ಕುಲೇಷನ್ ಒಬ್ಬ ರೈತನಿಗೆ ಗೊತ್ತಿರ್ತಕ್ಕಂಥದ್ದು. ಇದರಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಇದು ಅಂತಂದ್ರೆ